ಮೋದಿ ವೋಟ್ ಚೋರಿ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ರು Rahul Gandhi. ಮೀನುಗಾರರ ಜೊತೆ ಕೆರೆಗೆ ಜಿಗಿದು ಮೀನು ಹಿಡಿದಿದ್ದಾರೆ Rahul Gandhi. ಇದೆಲ್ಲವೂ ಕೂಡ ಚುನಾವಣಾ ಗಿಮಿಕ್ ಅಂತಿದ್ದಾರೆ ವಿರೋಧ ಪಕ್ಷದ ನಾಯಕರು. ಕರ್ನಾಟಕದಲ್ಲೂ ಕೂಡ ಅತಿ ಹೆಚ್ಚಾಗಿ ಮತಗಳ್ಳತನ ಆಗಿದೆ. ಇಲ್ಲೂ ಕೂಡ ಒಂದಷ್ಟು ಭಾಗಗಳಲ್ಲಿ ಮತಗಳ್ಳತನ ಆಗಿ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ಇದೆ ಅನ್ನುವಂತ ಆರೋಪಗಳನ್ನ ಮಾಡ್ತಾ ಇದ್ರು. ಕೆರೆ ನೀರಿನಲ್ಲಿ ಈಜಾಡುತ್ತಾ Rahul Gandhi ದಡ ಸೇರಿದ್ದಾರೆ. ಬಳಿಕ ಮೀನುಗಾರರ ಜೊತೆ ಮತ್ತೆ ಕೆರೆಯತ್ತ ತೆರಳಿ ಮೀನಿಗೆ ಬಲೆ ಕೂಡ ಹಾಕಿದ್ದಾರೆ. ಇತ್ತ ಮೀನುಗಾರರು Rahul Gandhi ನಡೆಯಿಂದ ಒಂದು ಕಡೆ ಬಹಳ ಖುಷಿಯಾಗಿದ್ದಾರೆ. ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮೀನುಗಾರರ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನ ಕೊಡ್ತೀವಿ ಅಂತ ಹೇಳಿ ಒಂದು ಕಡೆ ವಾದವನ್ನ ಮಾಡಿದ್ದಾರೆ. ರೆಬೆಲ್ ಟಿವಿಗೆ ಸ್ವಾಗತ, ನಾನು ರೋಶ್ನಿ. ಮೋದಿ ವೋಟ್ ಚೋರಿ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ರು Rahul Gandhi. ಕೇಂದ್ರದಲ್ಲಿ ಬಿಹಾರ್ ಚುನಾವಣೆ ಸರ್ಕಸ್ ನಡೀತಾ ಇದೆ. ಇದೇ ಈ ನಡುವೆ ಏಕಾಏಕಿ ಕೆರೆಗೆ ಹಾರಿದ್ದಾರೆ ರಾಗ. ಮೀನುಗಾರರ ಜೊತೆ ಕೆರೆಗೆ ಜಿಗಿದು ಮೀನು ಹಿಡಿದಿದ್ದಾರೆ Rahul Gandhi. ಇದೆಲ್ಲವೂ ಕೂಡ ಚುನಾವಣಾ ಗಿಮಿಕ್ ಅಂತಿದ್ದಾರೆ ವಿರೋಧ ಪಕ್ಷದ ನಾಯಕರು. ಈಗಾಗಲೇ Rahul Gandhi ಅವರು ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆಯಲ್ಲಿದ್ದಿದ್ದು, ಅದು ಕೂಡ ರಾಜ್ಯ ರಾಜಕೀಯದಲ್ಲೇ ಅಲ್ಲ, ಕೇವಲ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಬಹಳಷ್ಟು ಚರ್ಚೆಯಲ್ಲಿ ಇದ್ದಿದ್ದು ಅಂತಂದ್ರೆ, ದಿಢೀರಾಗಿ ಈ ಒಂದು ಕೇಂದ್ರದಲ್ಲಿ ಅಧಿಕಾರ ಬಂದಿರುವಂತದ್ದು ಕೇವಲ ಮತಗಳ್ಳತನ ಮಾಡಿ ಮತಗಳ್ಳತನ ಆರೋಪವನ್ನ ಮಾಡಿದ್ರು. ಅದರಲ್ಲೂ ಕೂಡ ಎಲ್ಲಾ ದಾಖಲೆಗಳ ಜೊತೆ Rahul Gandhi ಅವರು ಈ ಒಂದು ಮತಗಳ್ಳತನ ಆರೋಪ ಮಾಡಿದ್ರು. ವೋಟ್ ಚೋರಿ ಮಾಡಿಯೇ ಮೋದಿ ಅವರು ಅಧಿಕಾರಕ್ಕೆ ಬಂದಿದ್ದಾರೆ, ಈ ಒಂದು ಅಧಿಕಾರದಲ್ಲಿ ಇದ್ದಾರೆ ಅಂತ ಹೇಳಿ. ಅದರಲ್ಲೂ ಕೂಡ ಆ ಕಡೆ ಏನೋ ಮತಗಳ್ಳತನ ಆಗಿದೆ ಅಥವಾ ಅಲ್ಲೇನೋ ಗಿಮಿಕ್ಗಳು ನಡೆದಿದೆ ಅನ್ನುವಂತ ಆರೋಪ ಮಾಡ್ತಾ ಇದ್ರು. ಆದ್ರೆ ಎಲ್ಲೂ ಕೂಡ ಕರ್ನಾಟಕದಲ್ಲೂ ಕೂಡ ಅತಿ ಹೆಚ್ಚಾಗಿ ಮತಗಳ್ಳತನ ಆಗಿದೆ. ಇಲ್ಲೂ ಕೂಡ ಒಂದಷ್ಟು ಭಾಗಗಳಲ್ಲಿ ಮತಗಳ್ಳತನ ಆಗಿ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ಇದೆ ಅನ್ನುವಂತ ಆರೋಪಗಳನ್ನ ಮಾಡ್ತಾ ಇದ್ರು. ಇಷ್ಟೆಲ್ಲವೂ ಆಗ್ತಾ ಇದೆ. ಮತ್ತೊಂದು ಕಡೆ ಬಿಹಾರ್ ಚುನಾವಣೆ ಹತ್ರ ಬರ್ತಾ ಇದೆ. ಹಾಗಾಗಿ ಬಿಹಾರ್ ಚುನಾವಣೆಗೋಸ್ಕರ ಬೇರೆ ಬೇರೆ ರ್ಯಾಲಿಗಳು, ಪರೇಡ್ಗಳು ಎಲ್ಲವೂ ಕೂಡ ಮಾಡ್ತಿದ್ದಾರೆ. ಈಗಾಗಲೇ ಸ್ಟಾರ್ ಪ್ರಚಾರಕರು ಅಂತ ಹೇಳಿ ಆ ಒಂದು ಪಟ್ಟಿ ಕೂಡ ರಿಲೀಸ್ ಆಗಿದೆ. ಅದು ಬಿಜೆಪಿಯಿಂದ ಇರ್ಬೋದು ಅಥವಾ ಕಾಂಗ್ರೆಸ್ ಪಕ್ಷದಿಂದ ಇರ್ಬೋದು. ಎಲ್ಲರೂ ಕೂಡ ಯಾವ ರೀತಿಯಾಗಿ ಪ್ರಚಾರ ಮಾಡಬೇಕು, ಯಾವ ರೀತಿಯಾಗಿ ಮತದಾರರನ್ನ ತಮ್ಮ ಕಡೆ ಸೆಳಿಬೇಕು ಅಂತ ಹೇಳಿ ಈಗಾಗಲೇ ಒಂದು ರೀತಿಯಾಗಿ ರಣತಂತ್ರವನ್ನ ರೂಪಿಸ್ಕೊಳ್ತಾ ಇದ್ದಾರೆ. ಇದೇ ನಡುವೆ ಇದೀಗ Rahul Gandhi ಅವರು ಬಹಳಷ್ಟು ಸರ್ಕಸ್ ಗಳನ್ನ ಮಾಡ್ತಿದ್ದಾರೆ. ಚುನಾವಣೆ ಪ್ರಚಾರಕ್ಕೆ ಇರ್ಬೋದು ಅಥವಾ ಮುಂಬರ್ತಾ ಇರುವಂತಹ ಬಿಹಾರ್ ಚುನಾವಣೆಯ ಸಂದರ್ಭದಲ್ಲಿ ಹೇಗೆಲ್ಲ ಜನರಿಗೆ ತಮ್ಮ ಹತ್ರ ಸೆಳಿಬೇಕು ಅಥವಾ ಈ ಒಂದು ಚುನಾವಣೆಯಲ್ಲಿ ತಾವೇ ಗೆಲ್ಲಬೇಕು ಅಂತ ಹೇಳಿ ಹಠವನ್ನ ಹಿಡಿದಿದ್ದಾರೆ. ಹಾಗಾಗಿ ಅದಕ್ಕೆ ಏನೇ ಬೇಕಾದ್ರೂ ಮಾಡ್ಲಿ, ಒಂದಷ್ಟು ಏನು ಸೌಲಭ್ಯಗಳನ್ನ ಮಾಡ್ಕೊಡ್ತೀವಿ, ಗ್ಯಾರಂಟಿಗಳನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಒಂದು ಕಡೆ ವಾದ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಬೇರೆ ಬೇರೆ ರೀತಿಯಾದಂತಹ ಕೆಲಸ ಕಾರ್ಯಗಳು ಅಥವಾ ಕಾರ್ಯಕ್ರಮಗಳನ್ನ ಮಾಡ್ತಿದ್ದಾರೆ. ನೋಡಿ, ಸತತ ಚುನಾವಣಾ ಪ್ರಚಾರದ ನಡುವೆ Rahul Gandhi ಅಚ್ಚರಿ ಅಂತ ಹೇಳಬಹುದು. ಕಾರಣ ಏನು ಅಂತಂದ್ರೆ, ಬಿಹಾರದಲ್ಲಿ ಸತತ ಚುನಾವಣೆಯ ಪ್ರಚಾರ ನಡೆಸುತ್ತಿದ್ದಾರೆ Rahul Gandhi ಅವರು. ಪ್ರಧಾನಿ ನರೇಂದ್ರ ಮೋದಿ ಬಿಜೆಪಿ ವಿರುದ್ಧ ವಾಗ್ದಾಳಿ ಕೂಡ ನಡೆಸಿದ್ದಾರೆ. ಇದರ ನಡುವೆ Rahul Gandhi ಬೆಗುಸರಾಜ್ಗೆ ಹೋಗಿದ್ದಾರಂತೆ. ಇಂಡಿಯಾ ಒಕ್ಕೂಟದ ಪ್ರಮುಖ ಮೈತ್ರಿ ಪಕ್ಷವಾಗಿರುವಂತಹ ಬಿಹಾರದ ವಿಕಾಸಶೀಲ ಇನ್ಸಾಸ್ ಪಾರ್ಟಿ ಅಂದ್ರೆ ವಿಐಪಿ ನಾಯಕನ ಮುಖೇಶ್ ಸಹನಿಯವರ ಜೊತೆ ಬೋಟ್ ಮೂಲಕ ಮೀನುಗಾರರ ಹತ್ರ ಹೋಗಿದ್ದಾರೆ. ವಿಕಾಸ್ ಸಾಹನಿ ಜೊತೆ ಬೋಟ್ ಮೂಲಕ ಮೀನುಗಾರರತ್ತ ಹೋಗಿರುವಂತಹ Rahul Gandhi ಅವರು ಅತಿ ದೊಡ್ಡ ನಾಯಕನಾಗಿ ಗುರುತಿಸಿಕೊಂಡಿದ್ದಾರೆ. ಇಷ್ಟೇ ಅಲ್ಲ, ಈ ಬಾರಿ ಇಂಡಿಯಾ ಒಕ್ಕೂಟದ ಉಪಮುಖ್ಯಮಂತ್ರಿಯಾಗಿ ಈಗಾಗಲೇ ವಿಕಾಸ್ ಸಾಹನಿ ಮೀನುಗಾರರ ಸಮುದಾಯದ ಅತಿ ದೊಡ್ಡ ನಾಯಕರಾಗಿದ್ದಾರೆ. ಅದರಲ್ಲೂ ಕೂಡ ಒಂದು ಹೆಸರನ್ನ ಮಾಡಿಕೊಂಡಿದ್ದಾರೆ ಈ ಒಂದು ಭಾಗದಲ್ಲಿ. ಇಷ್ಟೇ ಅಲ್ಲ, ಈ ಬಾರಿ ಇಂಡಿಯಾ ಒಕ್ಕೂಟದ ಉಪಮುಖ್ಯಮಂತ್ರಿ ಅಭ್ಯರ್ಥಿ ಕೂಡ ಆಗಿದ್ದಾರಂತೆ. ಇನ್ನು ಕೆರೆಯಲ್ಲಿ ಬೋಟ್ ಮೂಲಕ ಸಾಹನಿ ಜೊತೆ ತೆರಳಿದ Rahul Gandhi ಕೆರೆಯ ಮಧ್ಯಭಾಗದಲ್ಲಿ ಬೋಟಿನಿಂದ ಕೆರೆಗೆ ಜಿಗಿದಿದ್ದಾರೆ. ಈ ಸಂದರ್ಭದಲ್ಲಿ ಬೋಟಿನಿಂದ Rahul Gandhi ಗೆ ಕೆರೆಗೆ ಜಿಗಿದ ಬೆನ್ನಲ್ಲೇ ಮುಖೇಶ್ ಸಾಹನಿ ಕೂಡ ಕೆರೆಗೆ ಜಂಪ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಕೆರೆ ನೀರಿನಲ್ಲಿ ಈಜಾಡುತ್ತಾ Rahul Gandhi ದಡ ಸೇರಿದ್ದಾರೆ. ಬಳಿಕ ಮೀನುಗಾರರ ಜೊತೆ ಮತ್ತೆ ಕೆರೆಯತ್ತ ತೆರಳಿ ಮೀನಿಗೆ ಬಲೆ ಕೂಡ ಹಾಕಿದ್ದಾರೆ. ಇತ್ತ ಮೀನುಗಾರರು Rahul Gandhi ನಡೆಯಿಂದ ಒಂದು ಕಡೆ ಬಹಳ ಖುಷಿಯಾಗಿದ್ದಾರೆ. Rahul Gandhi ಅನ್ನುವಂಥ ನಾಯಕರು ಇಲ್ಲಿವರೆಗೂ ಬಂದಿದ್ದಾರಲ್ಲಪ್ಪ ಅನ್ನುವಂಥದ್ದು ಆ ಒಂದು ಸಂತೋಷ, ಆ ಒಂದು ಖುಷಿ ಅವರ ಮುಖದಲ್ಲಿ ಕಾಣ್ತಾ ಇತ್ತು. ತಮ್ಮ ಜೊತೆ ಕೆರೆಯ ನೀರಿನಲ್ಲಿ ಮೀನು ಹಿಡಿದ Rahul Gandhi ಗೆ ಶುಭ ಹಾರೈಸಿದ್ದಾರೆ ಅಲ್ಲಿನ ಮೀನುಗಾರರು. ಕಾರಣ ಏನು ಅಂತಂದ್ರೆ, ಒಬ್ಬ ರಾಷ್ಟ್ರೀಯ ನಾಯಕ ನಮ್ಮ ಜೊತೆ ಬಂದಿದ್ದಾರಲ್ವಾ ಅನ್ನುವಂಥ ಒಂದು ಖುಷಿಯಲ್ಲೇ ಇದ್ರು. ಇನ್ನು ಮೀನುಗಾರರಿಗೆ ಹಲವು ಭರವಸೆಯನ್ನ ಕೊಟ್ಟಿದ್ದಾರೆ Rahul Gandhi ಅವರು. ಇದೇ ಸಂದರ್ಭದಲ್ಲಿ ಕೆರೆಗೆ ಹಾರಿ ಮೀನುಗಾರರ ಜೊತೆ ಕೆಲ ಸಮಯ ಕಳೆದ Rahul Gandhi ಅವರು ಅವರ ಸಮಸ್ಯೆಗಳನ್ನ ಆಲಿಸಿದ್ದಾರೆ. ಇದೇ ವೇಳೆ ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮೀನುಗಾರರ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನ ಕೊಡ್ತೀವಿ ಅಂತ ಹೇಳಿ ಒಂದು ಕಡೆ ವಾದವನ್ನ ಮಾಡಿದ್ದಾರೆ. ಮೀನುಗಾರಿಕೆ ಇಲ್ಲದ ವೇಳೆ ಆರ್ಥಿಕ ನೆರವು ಸೇರಿದಂತೆ ಹಲವು ಯೋಜನೆಗಳನ್ನ ನಾವು ಜಾರಿಗೆ ತರ್ತೀನಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ದಾರೆ. ಮೀನುಗಾರರಿಗೆ ನಿಷೇಧ ಮಾಡುವ 3 ತಿಂಗಳಲ್ಲಿ ಪ್ರತಿ ತಿಂಗಳು 5,000 ರೂಪಾಯಿಯಂತೆ ಆರ್ಥಿಕ ನೆರವು ಕೂಡ ನೀಡ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ದಾರೆ Rahul Gandhi. ಇನ್ನು ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಸದ್ದು ಮಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಬಿಹಾರ್ ಚುನಾವಣೆ ಕಾವು ರಂಗೇರ್ತಾ ಇದೆ. ಮತ್ತೊಂದು ಕಡೆ Rahul Gandhi ಮತಗಳ್ಳತನ ಆರೋಪಗಳ ತೀವ್ರತೆಯನ್ನ ಹೆಚ್ಚಿಸ್ತಾ ಇದ್ದಾರೆ. Rahul Gandhi ಅವರು ಬಿಜೆಪಿ ಮತ್ತು ಚುನಾವಣಾ ಆಯೋಗದ ವಿರುದ್ಧದ ತಮ್ಮ ಮತಗಳ್ಳತನ ಆರೋಪಗಳನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ತಾ ಇದ್ದಾರೆ. ಮತಗಳ್ಳತನ ಆರೋಪಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರ ರಾಜಧಾನಿ ಹೊಸ ದೆಹಲಿಯಲ್ಲಿ ಹೈಡ್ರೋಜನ್ ಬಾಂಬ್ ಪತ್ರಿಕಾಗೋಷ್ಠಿ ವೇಳೆ Rahul Gandhi ಭಾರಿ ಆರೋಪಗಳನ್ನ ಮಾಡ್ತಾ ಇದ್ರು. ಕರ್ನಾಟಕದ ಆಳಂದ ಕ್ಷೇತ್ರದಲ್ಲೂ ಕೂಡ ಒಟ್ಟು 6,000ಕ್ಕೂ ಹೆಚ್ಚು ಮತಗಳ್ಳತನ ಆಗಿದೆ ಅನ್ನುವಂಥದ್ದು ಗಂಭೀರ ಆರೋಪವನ್ನು ಕೂಡ ಈ ಹಿಂದೆ ಮಾಡಿದ್ರು. ಆದ್ರೆ ಮತಗಳ್ಳತನ ಅಂತ ಹೇಳಿ ಆರೋಪಿಸಿ ಚುನಾವಣಾ ಆಯೋಗದ ವಿರುದ್ಧ ಹೋರಾಟ ಮಾಡ್ತಾ ಇರುವಂತಹ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಹಾಗೂ ಕಾಂಗ್ರೆಸ್ ವರಿಷ್ಠ Rahul Gandhi ಅವರಿಗೆ ಅತೀ ದೊಡ್ಡ ಹಿನ್ನಡೆ ಆಗಿತ್ತು. ಇದೇ ವಿಚಾರದಲ್ಲಿ ಮತದಾರರ ಪಟ್ಟಿಗಳನ್ನ ಹೇಗೆ ತಿರುಚಲಾಗಿದೆ ಅಂತ ಚುನಾವಣಾ ಆಯೋಗದ ವಿರುದ್ಧ ಆರೋಪಿಸಿ ನೀಡಿದಂತಹ ಸಾಕ್ಷಿಗಳಲ್ಲಿ ಒಂದಾದ ಲೋಕನೀತಿ ಅಂದ್ರೆ ಸಿಎಸ್ಡಿಎಸ್ ಸಮೀಕ್ಷೆಯನ್ನ ಆ ಸಂಸ್ಥೆಯ ಹಿಂದಕ್ಕೆ ಪಡೆದು ಕ್ಷಮೆಯಾಚಿಸಿತ್ತು. ಇದರೊಂದಿಗೆ Rahul Gandhi ವಿರುದ್ಧ ಬಿಜೆಪಿ ಕೈಗೆ ಹೊಸ ಅಸ್ತ್ರ ಸಿಕ್ಕಂತಾಗಿದೆ. ಸದ್ಯಕ್ಕೆ ಬಿಹಾರ್ ಚುನಾವಣೆಯ ಕಸರತ್ತು, ಮೀನುಗಾರರ ಜೊತೆ ಕೆರೆಗೆ ಜಿಗಿದು ಮೀನು ಹಿಡಿದಂತಹ Rahul Gandhi, ಬೋಟಿನಲ್ಲಿದ್ದ Rahul Gandhi ದಿಢೀರಾಗಿ ಕೆರೆಗೆ ಜಿಗಿದಿದ್ದಾರೆ. ಬಳಿಕ ಮೀನುಗಾರರ ಜೊತೆ ಬಲೆ ಹಾಕಿ ಮೀನು ಕೂಡ ಹಿಡಿದಿದ್ದಾರಂತೆ. ಇದೇ ವೇಳೆ ಮೀನುಗಾರರ ಸಮಸ್ಯೆಗಳ ಕುರಿತು ಅವರ ಜೊತೆ ತುಂಬಾ ಹೊತ್ತು ಮಾತಾಡಿದ್ದಾರೆ. ಇನ್ನು ಬಿಹಾರ್ ಚುನಾವಣೆ ಕಾವೇರ್ತಾ ಇದೆ. ಅಂತಿಮ ಹಂತದ ಪ್ರಚಾರ ಕಸರತ್ತು ಕೂಡ ನಡೀತಾ ಇದೆ. ಮತದಾರರನ್ನ ಸೆಳೆಯಲು ನಾಯಕರು ಹಲವು ಸರ್ಕಸ್ಗಳನ್ನ ಮಾಡ್ತಿದ್ದಾರೆ. ಇತ್ತ ಕಾಂಗ್ರೆಸ್ ನಾಯಕ Rahul Gandhi ಕೂಡ ಪ್ರಚಾರದ ನಡುವೆ ಬಿಡುವು ಮಾಡಿಕೊಂಡು ಬೇಗುಸರಾಜ್ನ ಮೀನುಗಾರರ ಸಮಸ್ಯೆಗಳನ್ನ ಆಲಿಸಲು ಹೋಗಿದ್ರು. ಈ ವೇಳೆ ಮೀನುಗಾರರ ಜೊತೆ ಬೋಟ್ನಲ್ಲಿ ತೆರಳಿದಂತಹ Rahul Gandhi ಕೆರೆಗೆ ಹೋಗಿ ಅಲ್ಲಿ ಮೀನುಗಳನ್ನ ಹಿಡಿದು ಬೋಟಿನಲ್ಲಿ ಹೋಗ್ತಾ ಇದ್ದಂತಹ Rahul Gandhi ಅವರು ದಿಢೀರಾಗಿ ಕೆರೆಗೆ ಜಿಗ್ದಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿರುವಂತಹ ಮೀನುಗಾರರ ಹತ್ರ ಮಾತಾಡಿದ್ದಾರೆ, ಈಜಾಡುತ್ತಾ ದಡ ಸೇರಿದ್ದಾರೆ. ತದನಂತರ ಈ ಒಂದು ವಿಡಿಯೋ ಏನಿದೆ ಭಾರಿ ಸದ್ದು ಮಾಡ್ತಾ ಇದೆ, ಭಾರಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಆದ್ರೂ ಕೂಡ ಇಲ್ಲಿ ವಿರೋಧ ಪಕ್ಷದ ನಾಯಕರು ಒಂದು ಆರೋಪವನ್ನ ಮಾಡ್ತಿದ್ದಾರೆ. ನೋಡಿ, ಅವರು ಒಂದು ಒಳ್ಳೆಯ ಉದ್ದೇಶದಿಂದ ಅಥವಾ ಅಲ್ಲೇನೋ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೋಗಿಲ್ಲ, ಇದೆಲ್ಲವೂ ಕೂಡ ಚುನಾವಣಾ ಗಿಮಿಕ್ ಅಷ್ಟೇ ಅಂತ ಹೇಳಿ ಇಲ್ಲಿ ವಿರೋಧ ಪಕ್ಷದ ನಾಯಕರು ಕೂಡ ಆರೋಪವನ್ನ ಮಾಡ್ತಿದ್ದಾರೆ. ಅದೇನೇ ಇರಲಿ, ಮುಂಬರ್ತಾ ಇರುವಂತಹ ಬಿಹಾರ್ ಚುನಾವಣೆಯ ಸಂದರ್ಭದಲ್ಲಿ ಅದು ಏನಾಗುತ್ತೆ ಅಥವಾ ಯಾವ ರೀತಿಯಾಗಿ ಇಲ್ಲಿ ರಿಸಲ್ಟ್ ಬರುತ್ತೆ ಅನ್ನೋದೇ ಕಾದ್ ನೋಡ್ಬೇಕಾಗತ್ತೆ.